Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂರನೇ ವಚನ. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. The Gospel according to Saint Matthew chapter eight verse three. Jesus stretched out his hand and touched him. "I do want to," he answered, "be clean." ನಮ್ಮ ದೇವರ ಆಶೆ ನೀನು ಸುಖವಾಗಿರಬೇಕು, ನೀನು ಆರೋಗ್ಯವಾಗಿರಬೇಕು ಎಂಬುದಾಗಿಯೇ ಆಗಿದೆ ಪ್ರಿಯರೇ. ಒಂದು ಸಾರಿ ಒಬ್ಬ ಕುಷ್ಠರೋಗಿಯು ಯೇಸು ಸ್ವಾಮಿಯ ಹತ್ತಿರ ಬಂದು ಆತನ ಮುಂದೆ ಅಡ್ಡ ಬಿದ್ದು ಆತನ ಮುಂದೆ ಮೊಣಕಾಲೂರಿ ಯೇಸು ಸ್ವಾಮಿಯ ಹತ್ತಿರ ಈ ರೀತಿ ಬೇಡಿಕೊಳ್ಳುತ್ತಾ ಇದ್ದಾನೆ, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಯೇಸು ಸ್ವಾಮಿಯ ಬಳಿ ಬೇಡಿಕೊಂಡಾಗ ನಮ್ಮ ಯೇಸು ಸ್ವಾಮಿ, ಕನಿಕರವುಳ್ಳ ಯೇಸು ಸ್ವಾಮಿ ತನ್ನ ಕೈಯನ್ನು ನೀಡಿ ಆ ಕುಷ್ಠರೋಗಿಯನ್ನು ಮುಟ್ಟುತ್ತಾನೆ ಪ್ರಿಯರೇ. ಆ ಕುಷ್ಠರೋಗಿಯನ್ನು ಮುಟ್ಟಿ ಯೇಸು ಸ್ವಾಮಿ ಪ್ರೀತಿಯಿಂದ ಈ ರೀತಿ ಹೇಳ್ತಾ ಇದ್ದಾರೆ, ನನಗೆ ಮನಸ್ಸುಂಟು, ಶುದ್ಧವಾಗುವ ಎಂದು. ಆ ರೀತಿ ಯೇಸು ಸ್ವಾಮಿ ಹೇಳಿದ ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು ಪ್ರಿಯರೇ. ಹೌದು, ನಮ್ಮ ದೇವರ ಆಶೆ ಇದೇ ಆಗಿದೆ. ನಾವ್ಯಾರು ಕಾಯಿಲೆಯಿಂದ ಬಳಲುವುದು ಆತನಿಗೆ ಇಷ್ಟವಿಲ್ಲ. ನಾವು ಆರೋಗ್ಯವಂತರಾಗಿರಬೇಕು, ನಾವು ಸುಖವಾಗಿರಬೇಕು, ನಾವು ಕ್ಷೇಮದಿಂದ ಜೀವಿಸಬೇಕು ಎಂಬುದಾಗಿ ನಮ್ಮ ಕರ್ತನು ಬಯಸುತ್ತಾನೆ ಪ್ರಿಯರೇ. ನೀನು ಸುಖವಾಗಿರುವಾಗ, ನೀನು ಆರೋಗ್ಯವಂತನಾಗಿರುವಾಗ ಮಾತ್ರ ನಿನ್ನ ಕುಟುಂಬದ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕೆ ಸಾಧ್ಯವಾಗುತ್ತದೆ. ಆದುದರಿಂದ ನೀನು ಇವತ್ತು ಯಾವ ಕಾಯಿಲೆಯಿಂದ ಬಳಲುತ್ತಾ ಇರುವುದಾದರೂ, ಅಂದು ಆ ಕುಷ್ಠರೋಗಿ ಯೇಸು ಸ್ವಾಮಿಯ ಬಳಿ ಬಂದ ಹಾಗೆ ಇಂದು ನೀನು ಯೇಸು ಸ್ವಾಮಿಯ ಹತ್ತಿರ ಬಾ, ಯೇಸು ಸ್ವಾಮಿಯ ಕ್ರೂಜೆಯ ಬಳಿಗೆ ಬಾ, ಯೇಸು ಸ್ವಾಮಿಯ ಪಾದದಲ್ಲಿ ನೀನು ಬಂದು ಮೊಣಕಾಲೂರಿ ದೇವರಿಗೆ ಪ್ರಾರ್ಥನೆ ಮಾಡು. ಖಂಡಿತವಾಗಿಯೂ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳುತ್ತಾರೆ. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಗುತ್ತದೆ ಪ್ರಿಯರೇ. ಹೌದು, ಮತ್ತಾಯ ಎಂಟು ಹದಿನೇಳರಲ್ಲಿ ನಾವು ನೋಡ್ತೇವೆ, ಆತನು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂಬುದಾಗಿ. ಹೌದು, ಆತನು ತಾನೇ ನಮ್ಮ ಬಲಹೀನತೆಗಳನ್ನ, ನಮ್ಮ ರೋಗಗಳನ್ನ ಹೊತ್ತುಕೊಂಡನು ಪ್ರಿಯರೇ. ನಾವು ಕಾಯಿಲೆಯಿಂದ ಬಳಲುವುದು ಆತನಿಗೆ ಇಷ್ಟವಿಲ್ಲ. ಆತನು ನಮ್ಮ ಪಾಪವನ್ನ, ನಮ್ಮ ಭಾರವನ್ನು ಹೊತ್ತುಕೊಂಡಿದ್ದಾರೆ. ಆದುದರಿಂದ ಇನ್ನು ಮೇಲೆ ನಾವು ಆ ಪಾಪದ ಭಾರವನ್ನ, ಆ ರೋಗದ ಭಾರವನ್ನ ಹೊತ್ತುಕೊಳ್ಳುವ ಅವಶ್ಯಕತೆ ಇಲ್ಲ ಪ್ರಿಯರೇ. ನಮ್ಮ ಯೇಸು ಸ್ವಾಮಿ ಮೂರು ವಿಧವಾದ ಶ್ರಮೆಯನ್ನು ಅನುಭವಿಸಿದ್ದಾರೆ. ಮೊದಲನೆಯದಾಗಿ, ಆತನು ಪಾಪವನ್ನೇ ಅರಿಯದವನಾಗಿದ್ದರೂ ಕೂಡ ನಾವು ಪಾಪಿಗಳಾಗಿರುವಾಗ ನಮ್ಮನ್ನ ನಮ್ಮ ಪಾಪದಿಂದ ಬಿಡಿಸುವುದಕ್ಕಾಗಿ ಆತನು ನಮಗಾಗಿ ಪಾಪ ಸ್ವರೂಪಿಯಾದನು. ಆದುದರಿಂದ ಇನ್ನು ಮುಂದೆ ನಾವು ಆ ಪಾಪದ ದಂಡನೆಯನ್ನ ಅನುಭವಿಸಬೇಕಾಗಿಲ್ಲ. ಎರಡನೆಯದಾಗಿ, ಆತನು ಆರೋಗ್ಯವಂತನಾಗಿದ್ದನು, ಆತನು ಸ್ವತಃ ದೇವರಾಗಿದ್ದನು. ಆದರೂ ಕೂಡ ಆತನು ನಮ್ಮ ರೋಗಗಳನ್ನು ಹೊತ್ತುಕೊಂಡಿದ್ದಾನೆ. ಆದುದರಿಂದ ಇನ್ನು ಮೇಲೆ ನಾವು ವ್ಯರ್ಥವಾಗಿ ಯಾವ ರೋಗಗಳನ್ನು ಕೂಡ ಅನುಭವಿಸಬೇಕಾಗಿಲ್ಲ. ಮೂರನೇದಾಗಿ, ಆತನು ಐಶ್ವರ್ಯವಂತನಾಗಿದ್ದಾನೆ. ಭೂಲೋಕ ಪರಲೋಕ ಎಲ್ಲವೂ ಆತನದೇ ಆಗಿದೆ. ಆದರೂ ಕೂಡ ಆತನು ನಮಗಾಗಿ ಬಡವನಾಗಿ ಈ ಲೋಕಕ್ಕೆ ಬಂದಿದ್ದಾನೆ. ಒಬ್ಬ ಬಡಗಿಯ ಮನೆಯಲ್ಲಿ ಜನಿಸಿ ಬಂದಿದ್ದಾನೆ, ಒಂದು ಗೋದಲಿಯಲ್ಲಿ ಜನಿಸಿ ಬಂದಿದ್ದಾನೆ. ಆದುದರಿಂದ ಇನ್ನು ಮುಂದೆ ನಾವು ಬಡವರಾಗಿರುವ ಅವಶ್ಯವಿಲ್ಲ ಪ್ರಿಯರೇ. ಯೇಸು ಸ್ವಾಮಿ ಹತ್ತಿರ ಯಾರೆಲ್ಲ ಬಂದರು ಅವರೆಲ್ಲರಿಗೂ ನಮ್ಮ ಯೇಸು ಸ್ವಾಮಿ ಮುಟ್ಟಿ ಸ್ವಸ್ಥ ಮಾಡಿದರು. ಮೈಯಲ್ಲಿ ನೆಟ್ಟಗಿಲ್ಲದವರೆಲ್ಲರನ್ನ ಯೇಸು ಸ್ವಾಮಿ ಸ್ವಸ್ಥ ಮಾಡಿದನು. ನೀನು ಇವತ್ತು ಅನಾರೋಗ್ಯದಿಂದ ಬಳಲುತ್ತಾ ಇರುವುದಾದರೆ ಯೇಸು ಸ್ವಾಮಿಯ ಹತ್ತಿರ ಬಾ. ನೀನು ಚಿಂತೆಯಿಂದ ಬಳಲುತ್ತಾ ಇರುವುದಾದರೆ ನೀನು ಯೇಸು ಸ್ವಾಮಿಯ ಹತ್ತಿರ ಬಾ. ಯೇಸು ಸ್ವಾಮಿಯ ಪಾದದ ಬಳಿಯಲ್ಲಿ ಆ ನಿನ್ನ ಚಿಂತೆಯನ್ನೆಲ್ಲ ಇಟ್ಟು ಆತನನ್ನು ಆರಾಧಿಸು, ಆತನಿಗೆ ಮೊಣಕಾಲೂರಿ ಬೇಡಿಕೋ. ಖಂಡಿತವಾಗಿಯೂ ಆ ಕುಷ್ಠರೋಗಿಯನ್ನು ಸ್ವಸ್ಥ ಮಾಡಿದ ದೇವರು ಇಂದು ನಿನ್ನನ್ನು ನಿನ್ನ ರೋಗವನ್ನು ಸ್ವಸ್ಥ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿ ಕರ್ತನೆ. ಅಂದು ಆ ಕುಷ್ಠರೋಗಿ ನಿಮ್ಮ ಹತ್ತಿರ ಬಂದು ಮೊಣಕಾಲೂರಿ ಪ್ರಾರ್ಥನೆ ಮಾಡಿದಾಗ ದೇವ, ನಿಮ್ಮ ಕೈಯನ್ನ ಚಾಚಿ ಅವನನ್ನು ಮುಟ್ಟಿ ಅವನನ್ನು ಸ್ವಸ್ಥಪಡಿಸಿದ್ದೀರಿ ತಂದೆ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಈ ವಾಕ್ಯವನ್ನ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ನೀವು ಆಶೀರ್ವಾದ ಮಾಡ್ರಿ ಸ್ವಾಮಿ. ಅವರಿಂದು ಯಾವ ರೋಗದಿಂದ ಬಳಲುತ್ತಾ ಇರುವುದಾದರೂ, ಯಾವ ಚಿಂತೆಗೆ ಅವರು ಒಳಗಾಗಿರುವುದಾದರೂ ಕೂಡ ಕರ್ತನೇ, ಅವರು ಇಂದು ನಿನ್ನ ಹತ್ತಿರ ಬಂದಿದ್ದಾರೆ ಸ್ವಾಮಿ. ನೀನು ಗುಣಪಡಿಸಿಯೇ ಗುಣಪಡಿಸುತ್ತಿ ಕರ್ತನೆ. ಅದಕ್ಕಾಗಿ ನಂಬಿಕೆಯಿಂದ ನಿನ್ನ ಪಾದದಲ್ಲಿ ಬಂದು ಇವರೆಲ್ಲರಿಗಾಗಿ ಬೇಡುತ್ತೇನಪ್ಪ. ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.